ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ಹಾಗೆ ನೀವು ನಂಬಿದ ದೈವಶಕ್ತಿಗಳಿಂದ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಹಾಗೆ ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿದ್ದ ವಿಚಾರಗಳಲ್ಲಿ ಯಾವ ರೀತಿಯ ಒಂದು ಅದ್ಭುತ ಪರಿವರ್ತನೆಗಳ ಜೊತೆಗೆ ನಿಮ್ಮ ಇಚ್ಛೆಗಳು ಈಡೇರ್ತವೆ, ಹಾಗೆ ನೀವು ಏನು ಅಂದ್ಕೊಂಡಿದ್ದೀರಲ್ಲ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆಯಲ್ಲ ಅದಕ್ಕೆ ತಕ್ಕ ಹಾಗೆ ಬಾಬಾ ಇಲ್ಲಿ ನಿಮ್ಮ ಎಲ್ಲ ರೀತಿಯ ಒಂದು ಸಮಸ್ಯೆಗಳಿಗೆ ಪ್ರತಿಸ್ಪಂದಿಸ್ತಾರೆ. ಹಾಗೆ ನೇರವಾಗಿ ಈ ಸಂದೇಶಗಳ ಮೂಲಕ ಅವರು ನಿಮ್ಮನ್ನು ಸಂಪರ್ಕ ಮಾಡ್ತಾರೆ. ಅಂದರೆ ಒಂದು ಬ್ಲೆಸ್ಸಿಂಗ್ ಕೊಡೋದ್ರ ಮೂಲಕ ಆಗಿರ್ಬೋದು, ಹಾಗೆ ಭರವಸೆ ಹಾಗೆ ಪರಿಹಾರ ನೀಡೋದ್ರ ಮೂಲಕ ಆಗಿರ್ಬೋದು. ನೀವು ಯಾವ ರೀತಿ ಒಂದು ನಂಬಿಕೆ ವಿಶ್ವಾಸವಿಟ್ಟು ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಒಂದು ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಸಂಪರ್ಕಕ್ಕೆ ಖಂಡಿತವಾಗಿಯೂ ಬರ್ತವೆ ಸ್ನೇಹಿತರೆ. ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಹಾಗೆ ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಅದೇ ರೀತಿಯ ಒಂದು ಶಕ್ತಿಯುತವಾದ ಊರ್ಜೆಗಳು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬರ್ತವೆ. ನಾನಿಲ್ಲಿ ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ ಸ್ನೇಹಿತರೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಉದ್ದೇಶಗಳು ಯಾವ ರೀತಿ ಇದೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಅದ್ಭುತ ಪರಿವರ್ತನೆಗಳನ್ನು ನೀವು ಕಂಡುಕೊಳ್ತಾ ಇದ್ದೀರಾ. ಹಾಗೆ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಸ್ವಲ್ಪ ಗಲಿಬಿಲಿಗೊಂಡಿದೆ ಕೆಲವು ವಿಚಾರಗಳಲ್ಲಿ, ಆದರೆ ಖಂಡಿತವಾಗಿಯೂ ನೀವು ನಂಬಿದ ದೈವ ಶಕ್ತಿಗಳಿಂದ ಹಾಗೆ ಗುರುವಿನ ಮಾರ್ಗದರ್ಶನದಿಂದ ಸಕಾಲಕ್ಕೆ ಆ ವಿಚಾರದಲ್ಲಿ ನಿಮಗೆ ಅನೇಕ ರೀತಿಯ ಸುಧಾರಣೆಗಳ ಜೊತೆಗೆ ಕೆಲವು ಪರಿಹಾರಗಳು ಸಿಗ್ತವೆ. ಹಾಗೆ ಕೆಲವು ಸತ್ಯಗಳ ಅರಿವು ಈ ಸಮಯದಲ್ಲಿ ನಿಮ್ಗೆ ಉಂಟಾಗಿದ್ದರಿಂದ ಕೆಲವು ನೋವು ನಿಮ್ಮನ್ನು ಕಾಡ್ತಾ ಇದೆ. ಹಾಗೆ ಆ ನೋವುಗಳಿಂದ ಹೊರಗೆ ಬರಲಿಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ವಾಸ್ತವ ಒಪ್ಕೊಳ್ಳೇಬೇಕು ಸ್ಥಿತಿಗತಿಗಳನ್ನು. ಹಾಗಾಗಿ ಧೈರ್ಯವಾಗಿ ಆ ವಿಚಾರಗಳಿಂದ ಹೊರಗೆ ಬರಲಿಕ್ಕೆ ನಿಧಾನವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ. ಖಂಡಿತ ಗುರುವಿನ ಸಹಾಯ ಹಾಗೆ ನಿಮ್ಮ ಆತ್ಮವಿಶ್ವಾಸ ನಿಮ್ಮ ಜೀವನದ ಒಂದು ತಿರುವನ್ನು ಬದಲಾಯಿಸಲಿಕ್ಕೆ ಹೊರಟಿದೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ನೀವು ಅನೇಕ ರೀತಿಯ ಪರಿವರ್ತನೆಗಳನ್ನು ಕಂಡುಕೊಳ್ತೀರಾ. ಹಾಗೆ ಯಾವುದನ್ನು ಬದಲಾಯಿಸಬೇಕು ಅಂತೇಳಿ ನೀವು ಬಹಳವಾಗಿ ಒಂದು ಯೋಜನೆ ಹಾಕ್ಕೊಂಡಿದ್ದೀರಲ್ಲ, ಖಂಡಿತ ನಿಮ್ಮ ಯೋಜನೆಗೆ ಫಲ ಸಿಗುತ್ತೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಉದ್ದೇಶ ಇದೆಯಲ್ಲ ಅದು ತುಂಬ ಒಳಿತಿನಿಂದ ಕೂಡಿದೆ, ಹಾಗೆ ಎಲ್ಲರ ಹಿತವನ್ನು ಬಯಸ್ತಾ ಇದೆ. ಹಾಗಾಗಿ ನಿಮ್ಗೆ ಅದರಲ್ಲಿ ಬೇಗನೆ ಸುಧಾರಣೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನೀವು ಯಾವ ವಿಚಾರದಲ್ಲಿ ಸುಧಾರಣೆಯನ್ನು ತರಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ ಯಾರ ಬಗ್ಗೆ, ಖಂಡಿತವಾಗಿ ಅದರಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ಅವರಿಗೋಸ್ಕರ ಒಂದು ಪ್ರಾರ್ಥನೆ, ಒಂದು ಸಂಕಲ್ಪದ ರೀತಿಯಲ್ಲಿ ದೃಢ ವಿಶ್ವಾಸದಿಂದ ಗುರುವಿನಲ್ಲಿ ಒಂದು ಸಮರ್ಪಣೆಯಾಗಿ ಹಾಗೆ ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡಿ ಮನಸ್ಸಲ್ಲಿ ಒಂದು ಆತ್ಮವಿಶ್ವಾಸ ಏನಿದೆಯಲ್ಲ ಈ ಸಮಯದಲ್ಲಿ ಅದು ದೃಢವಾಗಿರಲಿ. ಆಗ ನಿಮ್ಮನ್ನು ಯಾರೂ ಸಹ ಕುಗ್ಗಿಸಲು ಸಾಧ್ಯ ಆಗೋದಿಲ್ಲ. ಈ ಸಮಯದಲ್ಲಿ ನಿಮ್ಮ ಕಡೆ ಒಂದು ಒಳ್ಳೆಯದು ಅಂದರೆ ಒಂದು ಸಮೃದ್ಧಿಯ ರೂಪದಲ್ಲಿ ಒಂದು ಧೈರ್ಯ ಆಗಿರ್ಬೋದು, ಆತ್ಮವಿಶ್ವಾಸ ಆಗಿರ್ಬೋದು, ಹಾಗೆ ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ನಾನು ಮಾಡಿಕೊಂಡೇ ತೀರ್ತೀನಿ, ಎಲ್ಲದೂ ಸರಿಯಾಗುತ್ತೆ ಅನ್ನೋ ರೀತಿಯಲ್ಲಿ ಯಾವ ಒಂದು ಉದ್ದೇಶದೊಂದಿಗೆ ನೀವು ಸಾಕ್ತಾ ಇದ್ದೀರಲ್ಲ, ಖಂಡಿತವಾಗಿ ಆ ಮನೋಬಲ ನಿಮ್ಮನ್ನು ಗೆಲ್ಲಿಸುತ್ತೆ ಇಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ.
ಯಾವುದೂ ಕೂಡ ಅಂತ್ಯ ಅಲ್ಲ, ಎಲ್ಲವೂ ಕೂಡ ಒಂದು ಪ್ರಾರಂಭನೇ. ಅಂದರೆ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳು ಬರಬೇಕು ಅಂತ ಅಂದರೆ ಕೆಲವು ವಿಚಾರದಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ಇಲ್ಲ ಕೆಲವರು ಯಾವ ರೀತಿ ಇದ್ದಾರೆ ಅನ್ನೋ ಸತ್ಯ ಗೊತ್ತಾಗ್ತಾದೆ. ಒಟ್ಟಾರೆಯಾಗಿ ನೀವು ಮುಂದೆ ಹೋಗಲಿಕ್ಕೆ ಏನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಇಲ್ಲಿ ಒಂದು ಸಣ್ಣ ಮಟ್ಟದ ಒಂದು ತಿರುವು ನಿಮ್ಗೆ ಸಿಗ್ತಾ ಇದೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಒಂದು ಬಲವಾದ ನಿರ್ಧಾರವನ್ನು ಕೈಗೊಂಡು ಮುಂದೆ ಹೋಗ್ತೀರಾ. ನಿಮ್ಮ ಹಿಂದಿನ ಜೀವನದಲ್ಲಿ ನೀವು ಮನುಷ್ಯರಿಗೆ ಬಹಳ ಮಹತ್ವ ಕೊಡ್ತಾ ಇದ್ರಿ. ಅಂದರೆ ನಿಮ್ದೊಂದು ರೀತಿಯ ಮುಗ್ಧ ಮನಸ್ಸು, ಅಂದರೆ ಯಾರು ಏನು ಹೇಳಿದ್ರು ನಂಬ್ತಾ ಇದ್ರಿ. ಮನಸ್ಸಲ್ಲಿ ಒಂದು ಉದ್ದೇಶ ಇಟ್ಕೊಂಡು ನಿಮ್ಮ ಎದುರಿಗೆ ನಿಂತು ಯಾವುದಾದ್ರೂ ರೀತಿಲಿ ನಿಮ್ಮಿಂದ ಸಹಾಯ ಕೇಳ್ತಾ ಇದ್ರೆ ಖಂಡಿತವಾಗಿಯೂ ಅದನ್ನು ಮನಃಪೂರ್ವಕವಾಗಿ ನೀವು ಮಾಡಿದ್ರಿ. ಆದರೆ ಅವರೇ ನಿಮಗೆ ತಿರುಗೇಟು ಅನ್ನೋ ರೀತಿಲಿ ನೋವು ಕೊಟ್ಟಿದ್ದಾರೆ. ಆ ನೋವಿನಿಂದ ನೀವು ಅನೇಕ ರೀತಿಯ ಪಾಠಗಳನ್ನು ಕಲ್ತಿದ್ದೀರಾ. ಹಾಗಂತ ಅವ್ರ ಮೇಲೆ ದ್ವೇಷ ಸಾಧಿಸಲಿಲ್ಲ ನೀವು. ಯಾರೇ ಎಷ್ಟೇ ಹೇಳಿದ್ರು ದ್ವೇಷ ಸಾಧಿಸ್ರಿ ಅಂತ ಹೇಳಿ, ಆದರೂ ನೀವು ಸಾಧಿಸಲಿಲ್ಲ. ಅವ್ರು ಮಾಡಿದ್ದು ಅವರಿಗೆ, ನಾವು ಮಾಡಿದ್ದು ನಮಗೆ. ಎಲ್ಲದಕ್ಕೂ ಒಂದು ಸಮಯ ಅನ್ನೋದು ಬರುತ್ತೆ. ನಾನು ಆ ಸಮಯಕ್ಕೋಸ್ಕರ ಕಾಯ್ತೀನಿ ಅಂತೇಳಿ ಸ್ವಲ್ಪ ತಾಳ್ಮೆಯಿಂದ ಸಂಯಮದಿಂದ ವರ್ತಿಸಿದ್ರಿ. ಎಷ್ಟೇ ಕೋಪ, ಎಷ್ಟೇ ನೋವು, ಎಷ್ಟೇ ದುಃಖ ಆ ಸಮಯದಲ್ಲಿ ನಿಮ್ಮನ್ನು ಕಾಡಿದರೂ ಕೂಡ ಅದನ್ನೆಲ್ಲ ಒಂದು ತಾಳ್ಮೆಯಿಂದ ಸಹಿಸ್ಕೊಂಡ್ರಿ. ನನ್ನ ಗುರು ಇದ್ದಾರೆ, ದೇವರಿದ್ದಾರೆ, ಅವ್ರ ಮೇಲೆ ನಾನು ಎಲ್ಲ ರೀತಿಯ ಭಾರ ಹಾಕಿದ್ದೀನಿ ಅಂತೇಳಿ ನೀವು ಇಷ್ಟು ಸಮಯ ಕಾದ್ರಿ. ಅದಕ್ಕೆ ತಕ್ಕ ಪ್ರತಿಫಲವೆಂಬಂತೆ ಅವ್ರ ಜೀವನದಲ್ಲಿ ಏನೋ ಒಂದು ರೀತಿಯ ಅಲ್ಲೋಲ ಕಲ್ಲೋಲ ಅನ್ನೋ ರೀತಿಲಿ, ಅಂದರೆ ಏನಪ್ಪ ಅಂದರೆ ಪೆಟ್ಟು ಭಗವಂತ ಕೊಡ್ತಾ ಇದ್ದಾನೆ, ಜನ ಕೊಡ್ತಾ ಇಲ್ಲ. ಆದರೂ ಕೂಡ ಆ ನೋವಿನಿಂದ ಅವ್ರು ನರಳಾಡ್ತಾ ಇದ್ದಾರಲ್ಲ, ಆ ನೋವನ್ನು ಈಗ ನೀವು ಯಾರದ್ದೋ ಮೂಲಕ ಕೇಳೋದಾಗಿದೆ, ನೀವೇ ನೋಡೋದಾಗಿದೆ. ಆ ರೀತಿಯ ಪರಿಸ್ಥಿತಿ ನಿಮ್ಮ ಹಿತಶತ್ರುಗಳಿಗೆ ಉಂಟಾಗಿದೆ. ಅಂದರೆ ನಿಮ್ಮ ಎದುರಿಗೆ ಚೆನ್ನಾಗಿ ನಗ್ನಗ್ತಾ ಮಾತಾಡಿ ನಿಮ್ಮಿಂದನೇ ಸಹಾಯ ಪಡ್ಕೊಂಡು ನಿಮಗೆ ಅಂದು ಆಡಿ ಹೋಗಿದ್ರಲ್ಲ, ಆ ಸಮಯದಲ್ಲಿ ನಿಮ್ಗೆ ಏನು ನೋವು ಕೊಟ್ಟಿದ್ರಲ್ಲ, ಆ ನೋವಿಗೆ ಉತ್ತರ ಪ್ರತ್ಯುತ್ತರವಾಗಿ ನೀವು ನೋಡುವಂಥ ಸಮಯ ಬಂದಿದೆ. ನೀವು ಅದನ್ನು ಯಾವತ್ತೂ ಬಯಸಿಲ್ಲ, ಅವ್ರಿಗೆ ಕೆಟ್ಟದಾಗಬೇಕು, ಅದನ್ನು ನೋಡಬೇಕು ಅಂತೇಳಿ ಬಯಸಿಲ್ಲ. ಆದರೂ ಕೂಡ ಕರ್ಮ ಅನ್ನೋದು ನಿಮ್ಮ ಎದುರಿಗೆ ತಂದು ಅವರನ್ನು ಮರಳಿ ನಿಲ್ಲಿಸಿದೆ. ಹಾಗಾಗಿ ನೀವು ನೋವು ಅನುಭವಿಸಿದ ಸಮಯ ಸ್ಥಿರವಾಗಿರೋದಿಲ್ಲ, ಅದು ಬದಲಾವಣೆಯ ರೂಪದಲ್ಲಿ ಒಂದು ದಿನ ಪರಿವರ್ತನೆಯನ್ನು ತಂದುಕೊಡುತ್ತೆ. ನಿಮ್ಮ ತಾಳ್ಮೆಗೆ ಅಂತ ಶಕ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಕೊಂಚ ತಾಳ್ಮೆಗೆ ನಿಮ್ಮ ಮನಸ್ಥಿತಿಯನ್ನು ಜಾರಿಸ್ಕೊಳ್ಬೇಕು ಕೆಲವೊಂದು ಸಮಯದಲ್ಲಿ, ಕೆಲವೊಂದು ವಿಚಾರದಲ್ಲಿ. ಇಲ್ಲ ಅಂದರೆ ಆ ಸಮಯದಲ್ಲಿ ಅವ್ರೇನೋ ಮಾಡಿದ್ರು ಅಂತೇಳಿ ನೀವು ಮಾಡಿದರೆ ಅಲ್ಲಿಗೆ ಈಕ್ವಲ್ ಆಗಿಬಿಡತ್ತೆ ಕರ್ಮ ಅನ್ನೋದು. ಆದರೆ ಇಲ್ಲಿ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನೀವು ಒಂದು ಸ್ವಲ್ಪ ಶಾಂತ ಸ್ವಭಾವದವರು. ಆದರೂ ಎಲ್ಲೋ ಒಂದು ರೀತಿಯಲ್ಲಿ ಕೋಪ ಬರುತ್ತೆ, ಆದರೆ ಆ ಕೋಪವನ್ನು ಹಿಡಿದಿಟ್ಕೊಳ್ಳುವ ಒಂದು ಕ್ಷಮತೆ ನಿಮ್ಮಲ್ಲಿದೆ. ಹಾಗಾಗಿ ನಿಮಗೆ ಒಂದು ಒಳ್ಳೆಯ ಸಮಯ ಈ ಸಮಯದಲ್ಲಿ ಶುರುವಾಗಿದೆ. ಖಂಡಿತ ಮುಂದಿನ ದಿನಗಳಲ್ಲಿ ನೀವು ಯಾವೆಲ್ಲ ಒಂದು ರೀತಿಯ ಬದಲಾವಣೆಯನ್ನು ಕಂಡುಕೊಳ್ಬೇಕು ಅಂತೇಳಿ ಬಯಸಿದ್ರಲ್ಲ, ಆ ಬದಲಾವಣೆ ನಿಮಗೆ ಸಿಗತ್ತೆ. ಅಹಂಕಾರ, ದುರಹಂಕಾರ, ನಾನು ಅನ್ನುವ ಅಹಂ ಪಟ್ಟವರೆಲ್ಲ ಒಂದಲ್ಲ ಒಂದು ದಿನ ಕಾಲ ಕೆಳಗೆ ಬಿದ್ದಿರ್ತಾರೆ. ಎಷ್ಟೇ ಉತ್ತುಂಗಕ್ಕೇರಿದ್ರೂ ಕೂಡ ಅವರ ಅಹಂಕಾರವೇ ಅವರನ್ನು ನೆಲಕ್ಕೆ ಎಸೆಯುತ್ತೆ ಅನ್ನೋ ರೀತಿಲಿ ಕೆಲವರು ನೆಲಕ್ಕುರುಳುವುದನ್ನು ನೋಡುವಂತಹ ಭಾಗ್ಯ ನಿಮಗಿದೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಅಂದರೆ ಎಲ್ಲದೂ ಕೂಡ ಒಂದು ಕರ್ಮದ ರೂಪದಲ್ಲಿ, ಅಂದರೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶ, ಒಂದು ನೋವನ್ನು ಸಹಿಸ್ಕೊಂಡಿದ್ದಾಗಿರ್ಬೋದು, ತಾಳ್ಮೆಯಿಂದ ವ್ಯವಹರಿಸಿದ್ದಾಗಿರ್ಬೋದು, ಇವತ್ತಲ್ಲ ನಾಳೆ ಪರಿವರ್ತನೆ ಆಗ್ತಾರೆ, ನನಗೇನು ಕೊಡಬೇಕು ಅದನ್ನು ಕೊಡ್ತಾರೆ, ಇಲ್ಲ ನನಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಅವ್ರಿಗೆ ಗೊತ್ತಾಗತ್ತೆ, ಸುಧಾರಣೆ ಕಂಡುಕೊಳ್ತಾರೆ ಅಂತೇಳಿ ನೀವೇನು ತಾಳ್ಮೆಯಿಂದ ಕಾದಿದ್ರಿ. ಆದರೂ ಅವರು ಸಮಯ ಸಮಯಕ್ಕೆ ಅವರ ಅಹಂಕಾರ ಅಹಮ್ಮನ್ನೇ ಜಾಸ್ತಿ ಮಾಡ್ಕೊಳ್ತಾ ಬಂದಿದ್ರು. ಯಾರಿಂದನೂ ಅದನ್ನು ತಡೆಗಟ್ಟಲಿಕ್ಕೆ ಸಾಧ್ಯನೇ ಇಲ್ವೇನಪ್ಪ ಅನ್ನೋ ರೀತಿಯಲ್ಲಿ ನೀವು ಚಿಂತಿಸ್ತಿದ್ದಂಥ ಸಂದರ್ಭದಲ್ಲೇ ಭಗವಂತ ಅವರಿಗೆ ತಡ್ಕೊಳಕ್ಕಾಗದೇ ಇರುವಂತಹ ಒಂದು ಪೆಟ್ಟನ್ನು ಕೊಟ್ಟಿದ್ದಾರೆ. ಈಗಲಾದರೂ ಅವರು ಸುಧಾರಿಸ್ಕೊಳ್ಳಿಲ್ಲ ಅಂದರೆ ಇನ್ನೂ ಅವರ ಅವನತಿಗೆ ಅವರೇ ಕಾರಣವಾಗ್ತಾರೆ. ಹಾಗಾಗಿ ನೀವಿಲ್ಲಿ ಯಾರ ಬಗ್ಗೆ ದ್ವೇಷನೂ ಪಡೋದು ಬೇಡ, ಹಾಗೆ ಯಾರ ಬಗ್ಗೆ ಸೇಡು ತೀರಿಸ್ಕೊಳ್ಳೋಕೆ ಹೋಗೋದು ಬೇಡ. ಕರ್ಮವೇ ಕಾಲದ ರೂಪದಲ್ಲಿ, ಸಮಯದ ರೂಪದಲ್ಲಿ ಅದನ್ನು ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿರುತ್ತೆ. ಹಾಗಾಗಿ ನೀವು ಭಗವಂತನ ಚಿಂತನೆ ಮಾಡಿ ನಿಮ್ಮ ಕರ್ಮದ ಬಗ್ಗೆ, ನಿಮ್ಮ ಜೀವನ ಮುಂದೆ ಹೇಗೆ, ನಿಮ್ಮ ಭವಿಷ್ಯ ಹೇಗೆ, ಅದನ್ನು ಹೇಗೆ ರೂಪುಗೊಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಮುಂದೆ ಹೋಗಿ. ಹಿಂದೆ ಇರೋರು ಅದೇನು ಮಾಡ್ತಾ ಇರ್ತಾರಲ್ಲ ಅವ್ರು ಹಿಂದೆ ಮಾಡ್ತಾ ಇರಲಿ, ಅವ್ರು ಅಲ್ಲೇ ಉಳಿತಾರೆ, ಅವ್ರು ಯಾವತ್ತಿಗೂ ಮುಂದೆ ಬರೋದಿಲ್ಲ. ನೀವು ಮಾತ್ರ ಮುಂದೆ ಸಾಗಿ ಅನ್ನೋ ರೀತಿಯಲ್ಲಿ ಗುರುವಿನ ಉಪದೇಶ ಸಿಗ್ತಾ ಇದೆ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಬೇಕು ಅಂತೇಳಿ ಬರ್ತಾ ಇದೆ. ಇಲ್ಲಾಂದರೆ ಹಣವನ್ನು ಹೆಚ್ಚಾಗಿ ಖರ್ಚು ಮಾಡ್ಕೊಳ್ಳುವಂಥ ಸಮಯ ಬಂದ್ಬಿಡುತ್ತೆ. ಹಾಗಾಗಿ ಮಾತು ಹೇಗೆ ಕಡಿಮೆ ಇದ್ದರೆ ಒಳ್ಳೆಯದು ಅಂತೇಳಿ ನಾವು ಅಂದ್ಕೊಳ್ತೀವೋ ಅದೇ ಥರ ನಿಮ್ಮ ದೇಹಕ್ಕೆ ಯಾವುದು ಒಳ್ಳೆಯದು ಆಹಾರ ಅದನ್ನೇ ಕೊಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸ್ವಲ್ಪ ನಿಮ್ಮ ಒಂದು ದೈಹಿಕ ವ್ಯಾಯಾಮ ಆಗಿರ್ಬೋದು, ಹಾಗೆ ಊಟದ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ನೀರನ್ನು ಜಾಸ್ತಿ ಕುಡೀರಿ ಅನ್ನೋ ರೀತಿಲಿ ಇಲ್ಲಿ ನಿಮಗೊಂದು ವಿಚಾರ ಸಿಗ್ತಾ ಇದೆ. ಇದು ನಿಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಆಗಿರುತ್ತೆ. ಹಾಗೆ ಗುರುವಿನಲ್ಲಿ ಶರಣಾಗತಿಯ ಸಮರ್ಪಣಾ ಭಾವ ಹೆಚ್ಚಿನ ಮಟ್ಟದಲ್ಲಿ ನಿಮಗೊಂದು ರಿಲೀಫ್ ತಂದ್ಕೊಡುತ್ತೆ, ಅಂದರೆ ಒಂದು ಶಾಂತಿ ನೆಮ್ಮದಿಯ ಅನುಭವವನ್ನು ತಂದ್ಕೊಡುತ್ತೆ. ಹಾಗಾಗಿ ಅವರ ಶರಣದಲ್ಲಿ ನಾನು ಸದಾ ಇದ್ದೀನಿ ಅನ್ನೋ ರೀತಿಲಿ ನೀವಿದ್ದಾಗ ಖಂಡಿತವಾಗಿಯೂ ಕೆಲವೊಂದು ಭ್ರಮೆಗಳಿಂದ ನೀವು ದೂರನೇ ಇರ್ತೀರ. ಅಂದರೆ ಯಾರೋ ಬಂದು ನಿಮ್ಮನ್ನು ಒಂದು ಭ್ರಮೆಯಲ್ಲಿ ಮುಳುಗಿಸ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ರು, ಇಲ್ಲ ನೀವೇ ಅನವಶ್ಯಕ ಒಂದು ಆಲೋಚನೆಯನ್ನು ಮಾಡ್ತಾ ಚಿಂತೆಗಳನ್ನು ಮಾಡ್ತಾ ಒಂದು ಭ್ರಮೆಯಲ್ಲಿ ಮುಳುಗಿದ್ರು ಕೂಡ ಅದರಿಂದ ನಿಮಗೆ ರಿಲೀಫ್ ಸಿಗುತ್ತೆ, ಮುಕ್ತಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಬಗ್ಗೆನೇ ನಿಮ್ಗೆ ಇಲ್ಲೊಂದು ಕ್ಲಾರಿಟಿಯನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಅಂದರೆ ನಾನು ಹಾಗಿದ್ದೀನಾ, ಇಲ್ಲ ಹೀಗಿದ್ದೀನಾ, ನನ್ನ ಆಲೋಚನೆಗಳು ಯಾವ ರೀತಿ ಇದ್ದಾವೆ, ಅಂದರೆ ನಾನು ಏನು ಅಂತೇಳಿ ನೀವು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಅಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಸಣ್ಣ ಮಗುವಿನ ಸ್ವಭಾವ ಇರುತ್ತೆ. ಆ ಸ್ವಭಾವ ಈ ಸಮಯದಲ್ಲಿ ನಿಮ್ಮಲ್ಲಿ ಎದ್ದು ಕಾಣ್ತಾ ಇದೆ. ಅಂದರೆ ಕೆಲವು ವಿಚಾರಗಳಲ್ಲಿ ಹಠ ಮಾಡ್ತಾ ಇದ್ದೀರಾ, ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆಯನ್ನು ತಂದ್ಕೊಳ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಾ. ಆದರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಸೋಮಾರಿತನ, ಆಲಸ್ಯ ಅನ್ನೋದ್ರಿಂದ ನೀವು ಆ ವಿಚಾರದಲ್ಲಿ ಪರಿಶ್ರಮ ಪಡ್ತಾ ಇಲ್ಲ, ಹೆಚ್ಚಾಗಿ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಸಣ್ಣ ಮಗುವಿನ ಥರ ಎಲ್ಲೋ ಒಂದು ರೀತಿಯಲ್ಲಿ ಮನಸ್ಸು ಆ ಕಡೆ ಈ ಕಡೆ ಚಂಚಲತೆಯಿಂದ ಕೂಡಿದೆ ಈ ಸಂದರ್ಭದಲ್ಲಿ. ಹಾಗಾಗಿ ಇದು ಖಂಡಿತ ಈ ಸ್ವಲ್ಪ ಸಮಯ ಕಳೆದ ತಕ್ಷಣ ನಿಮಗೆ ಮತ್ತೊಂದು ಬದಲಾವಣೆ, ಒಂದು ಜವಾಬ್ದಾರಿಯುತವಾದ ಒಂದು ಕರ್ತವ್ಯಗಳನ್ನು ನಿಭಾಯಿಸುವಂಥ ಒಂದು ಜವಾಬ್ದಾರಿ ಬರುತ್ತೆ. ಅಂದರೆ ಮನಸ್ಸು ಒಂದೇ ರೀತಿ ಇರೋದಿಲ್ಲ, ಅಂದರೆ ಎಲ್ಲ ರೀತಿಯ ಮಿಶ್ರ ಫಲಗಳನ್ನು ಕೊಟ್ಟೇ ಕೊಡುತ್ತೆ ಜೀವನ ಅಂದಮೇಲೆ. ಹಾಗೆ ಮನಸ್ಸು ಕೂಡ ಕೆಲವೊಂದು ಸಾರಿ ಚಂಚಲತೆಯಿಂದ ಕೂಡಿದರೆ ಕೆಲವೊಂದು ಸಾರಿ ಒಂದು ಕರ್ತವ್ಯಗಳನ್ನು, ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು ಅನ್ನೋ ರೀತಿಲಿ ನಿಮ್ಮನ್ನು ಜವಾಬ್ದಾರಿಯುತವಾದ ಮನುಷ್ಯರನ್ನಾಗಿ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗಾಗಿ ಜೀವನವನ್ನು, ಮುಂದಿನ ಭವಿಷ್ಯವನ್ನು ಒತ್ತಡದ ರೂಪದಿಂದ ನೋಡಬೇಡಿ, ಒಂದು ಬದಲಾವಣೆ, ಒಂದು ಒಳ್ಳೆಯ ಉದ್ದೇಶದ ಕರ್ಮದ ರೂಪದಿಂದ ನೋಡಿ, ಖಂಡಿತವಾಗಿ ಅದು ನಿಮ್ಮನ್ನು ಉದ್ಧರಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನೀವು ಮಾಡ್ತಾ ಇರುವ ಒಂದು ದಾನದ ಸೇವೆ ಆಗಿರ್ಬೋದು, ಧರ್ಮದ ಸೇವೆ ಆಗಿರ್ಬೋದು, ಒಟ್ಟಾರೆಯಾಗಿ ಒಂದು ಬೆಳಕಿನತ್ತ ನಿಮ್ಮ ಜೀವನವನ್ನು ಹಾಗೆ ನಿಮ್ಮ ಭವಿಷ್ಯವನ್ನು ಒಯ್ತಾ ಇದೆ. ಈ ಸಂದರ್ಭದಲ್ಲಿ ಹಲವು ದೇವಾನುದೇವತೆಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ಇದೆ. ಒಂದು ಗುರುವಿನ ಅನುಗ್ರಹ ಆಶೀರ್ವಾದ, ಕುಲದೇವತೆಗಳ ಅನುಗ್ರಹ ಆಶೀರ್ವಾದ, ಗ್ರಾಮ ದೇವತೆಗಳ ಅನುಗ್ರಹ ಆಶೀರ್ವಾದ, ನಿಮ್ಮ ಪಿತೃದೇವತೆಗಳ ಅನುಗ್ರಹ ಆಶೀರ್ವಾದ, ಹಾಗೆ ಗಣಪತಿ, ಆಂಜನೇಯ ಸ್ವಾಮಿ, ಹಾಗೆ ದುರ್ಗಾದೇವಿ, ಚೌಡೇಶ್ವರಿ, ಈ ರೀತಿಯಾಗಿ ಅನೇಕ ದೇವರುಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಜೊತೆ ಇರೋದ್ರಿಂದ ಒಂದು ಸಕಾರಾತ್ಮಕ ಊರ್ಜೆಯೊಂದಿಗೆ ಜೀವನದಲ್ಲಿ ಒಂದು ಮುಂದುವರಿಬೇಕು, ಏನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತೇಳಿ ನಿಮ್ಮ ಮನಸ್ಸು ಈ ಸಮಯದಲ್ಲಿ ಹಂಬಲಿಸ್ತಾ ಇದೆ. ಆದರೂ ಕೂಡ ಈ ವಾರದಲ್ಲಿ ನೀವು ಸ್ವಲ್ಪ ಸ್ಟ್ರೆಸ್ ಫೀಲ್ ಮಾಡ್ತೀರಾ. ಅಂದರೆ ದೈಹಿಕವಾಗಿ ನಿಮಗೆ ಸ್ವಲ್ಪ ಭಾಳ ಒತ್ತಡ ಆಗುತ್ತೆ. ಅಂದರೆ ಕೆಲಸ ಜಾಸ್ತಿ ಆಗ್ಬೋದು, ಇಲ್ಲ ಆಫೀಸಲ್ಲಾಗಿರ್ಬೋದು, ಇಲ್ಲ ಮನೆಯಲ್ಲಾಗಿರ್ಬೋದು, ಇಲ್ಲ ಓಡಾಟದ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಸ್ಟ್ರೆಸ್ ಫೀಲ್ ಮಾಡ್ತೀರಾ. ಖಂಡಿತವಾಗಿ ನೀರನ್ನು ಸ್ವಲ್ಪ ಜಾಸ್ತಿ ಕುಡೀರಿ. ನೀರನ್ನು ಕುಡಿಬೇಕಾದ್ರೆ ಒಂದು ಸಕಾರಾತ್ಮಕ ಯೋಜನೆ ಯೋಚನೆಯೊಂದಿಗೆ ಕುಡೀರಿ. ಖಂಡಿತವಾಗಿಯೂ ನೀರು ಪಂಚಭೂತಗಳಲ್ಲಿ ಒಂದಾಗಿದೆ. ಹಾಗಾಗಿ ಅದು ನಿಮ್ಮ ಸುಸ್ತನ್ನು ನಿವಾರಣೆ ಮಾಡುತ್ತೆ, ಸಕಾರಾತ್ಮಕ ಊರ್ಜೆಯಾಗಿ ಕನ್ವರ್ಟ್ ಆಗಿ ನಿಮ್ಮ ದೇಹದ ಪೋಷಣೆ ಮಾಡುತ್ತೆ. ಹಾಗಾಗಿ ನೀರನ್ನು ಕುಡಿಬೇಕಾದ್ರೆ ಸುಮ್ಮನೆ ಕುಡಿಬಾರ್ದು. ಹಾಗೆ ನೀರನ್ನು ಒಂದು ಪ್ರಾರ್ಥನೆ ಮಾಡಿ ಕುಡಿತಾ ಇದ್ದೀವಿ ಅಂತ ಅನ್ನೋದಾದರೆ ಖಂಡಿತವಾಗಿಯೂ ಆ ನೀರನ್ನು ಪೂರ್ತಿ ಪ್ರಮಾಣದಲ್ಲಿ ಕುಡಿಬೇಕು. ಅದನ್ನು ಅರ್ಧ ಉಳಿಸಿ ಇಡಬಾರ್ದು. ಯಾಕಂದರೆ ನಿಮ್ಮ ಒಂದು ಸಕಾರಾತ್ಮಕ ಊರ್ಜೆಗಳು ಅದರಲ್ಲಿ ಅರ್ಧ ಉಳಿದ್ಬಿಡುತ್ತೆ. ಅದು ನೆಲಕ್ಕೆ ಚೆಲ್ಲೋದು ಇಲ್ಲ ಇನ್ನೊಬ್ರು ಯಾರೋ ಕುಡಿಯೋದು ಆಗಬಾರ್ದು. ಹಾಗಾಗಿ ನಿಮಗೆ ಎಷ್ಟು ಆ ಸಮಯದಲ್ಲಿ ನೀರು ಬೇಕೋ ಅಷ್ಟೇ ನೀರನ್ನು ಒಂದು ಲೋಟದಲ್ಲಿ ತಗೊಂಡು ಒಂದು ಸಕಾರಾತ್ಮಕವಾಗಿ ನನ್ನ ದೇಹದಲ್ಲಿರುವ ಆಯಾಸ ನಿವಾರಣೆಯಾಗಲಿ, ದೇವರ ಅನುಗ್ರಹ ಆಶೀರ್ವಾದ ಸದಾ ಇರಲಿ, ನನ್ನ ಯೋಜನೆಗಳು ಕೈಗೂಡಲಿ ಅನ್ನೋ ರೀತಿಲಿ ಆ ನೀರನ್ನು ನೀವು ಕುಡಿದಾಗ ಪಂಚಭೂತಗಳಲ್ಲಿ ಒಂದಾದ ಒಂದು ಔಷಧಿಯಾಗಿ ಹಾಗೆ ನಿಮ್ಮ ಇಚ್ಛೆಗಳನ್ನು ಪೂರೈಸುವ ಮಾಧ್ಯಮವಾಗಿ ನಿಮ್ಮ ಸಂಪರ್ಕಕ್ಕೆ ಬಂದು ಖಂಡಿತವಾಗಿಯೂ ನಿಮ್ಮ ಆಯಾಸವನ್ನು ನಿವಾರಣೆ ಮಾಡೋದ್ರ ಜೊತೆಗೆ ನಿಮ್ಮ ಯೋಜನೆಗಳನ್ನು ಕೈಗೂಡಿಸಿಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ಈ ರೀತಿ ಒಂದು ನೀರನ್ನು ಕುಡಿಬೇಕಾದ್ರೆ ಯಾವಾಗಲೂ ಒಂದು ಸಕಾರಾತ್ಮಕ ಆಲೋಚನೆಯೊಂದಿಗೆ ಕುಡಿಯುವ ಅಭ್ಯಾಸವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಈ ಸಮಯದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಅನಿರೀಕ್ಷಿತವಾದ ಒಂದು ಉಡುಗೊರೆಯನ್ನು ನೀವು ಪಡ್ಕೊಳ್ತೀರಾ. ನಿರೀಕ್ಷೆನೆ ಮಾಡಿರೋದಿಲ್ಲ, ಆದರೂ ಕೂಡ ಆ ಉಡುಗೊರೆ ನಿಮ್ಮ ಮನಸ್ಸಿಗೆ ತುಂಬಾನೇ ಆಶ್ಚರ್ಯ ತರೋದ್ರ ಜೊತೆಗೆ ತುಂಬ ಇಷ್ಟ ಆಗತ್ತೆ. ಇದರಿಂದ ನೀವು ತುಂಬ ಖುಷಿಯಾಗಿರ್ತೀರ ಈ ವಾರ ಪೂರ್ತಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಯಾವುದೋ ಒಂದು ಹೊಸ ತಿರುವಿನೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಪ್ರಾರಂಭವನ್ನು ಮಾಡಲಿಕ್ಕೆ ಹೊರಟಿದ್ರೆ ಖಂಡಿತವಾಗಿಯೂ ಅಲ್ಲಿ ಬೆಳಕು ನಿಮ್ಮನ್ನು ಪ್ರಜ್ವಲಿಸ್ತಾ ಇದೆ. ಅಂದರೆ ಆ ಬೆಳಕು ನಿಮ್ಮನ್ನು ಸರಿಯಾದ ದಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದೆ ಈ ಸಂದರ್ಭದಲ್ಲಿ. ಹಾಗಾಗಿ ನೀವು ನಿಸ್ಸಂದೇಹವಾಗಿ ಒಂದು ಆ ಯಾವ ವಿಚಾರದಲ್ಲಿ ಮುಂದುವರಿತಾ ಇದ್ದೀರಾ ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಒಂದು ಆತ್ಮವಿಶ್ವಾಸದಿಂದ ನೀವು ಮುಂದೆ ಸಾಗಿ ಖಂಡಿತವಾಗಿಯೂ ಗೆಲುವು ನಿಮ್ಮದೇ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಕೆಲವರಿಗೆ ಈ ಸಮಯದಲ್ಲಿ ಒಂದು ಆತಂಕ ಇದೆ, ಇಲ್ಲ ಮನೆಯಲ್ಲಿ ಏನೋ ಒಂದು ರೀತಿಯ ದುಃಖದ ಭಾವ ಅಡಗಿದೆ. ಯಾಕಂದರೆ ಈ ವಾರದಲ್ಲಿ ಆಗಿರ್ಬೋದು, ಹೋದ ವಾರದಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಿ ಒಂದು ದುಃಖದ ಘಟನೆ ಎದುರಾಗಿದೆ. ಇದರಿಂದ ನಿಮ್ಮ ಮನಸ್ಸಿಗೆ ತುಂಬಾ ದುಃಖ ಆಗಿದೆ. ಹಾಗೆ ನಿಮ್ಮನ್ನು ಒತ್ತಡಕ್ಕೆ ಜಾರಿಸಿದೆ, ಖಿನ್ನತೆಗೆ ಜಾರಿಸಿದೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವು ನೋವಿನಿಂದ ನಿಮ್ಮ ಮನಸ್ಥಿತಿಯನ್ನು ಇಟ್ಕೊಂಡಿದ್ದೀರಾ. ಸುಖ ಸಂತೋಷ ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅಂದರೆ ಅದು ಪರಿಸ್ಥಿತಿಗೆ ತಕ್ಕ ಹಾಗೆ, ಕರ್ಮಗಳಿಗೆ ತಕ್ಕ ಹಾಗೆ, ಕಾಲಕ್ಕೆ ತಕ್ಕ ಹಾಗೆ ಹಾಗೆ ಯಾವುದಾದ್ರೂ ಒಂದು ಮುಖವನ್ನು ನಮ್ಗೆ ತೋರಿಸುತ್ತೆ. ಅದೇ ರೀತಿ ಈ ಸಮಯದಲ್ಲಿ ನಿಮಗೆ ದುಃಖದ ಮುಖವನ್ನು ತೋರಿಸಿದೆ. ಖಂಡಿತ ಇದು ಸ್ಥಿರವಾಗಿರೋದಿಲ್ಲ. ಇದು ಒಂದು ಒಳ್ಳೆಯ ಬದಲಾವಣೆಯಾಗಿ, ಇಲ್ಲ ಒಂದು ಖುಷಿಯಾಗಿ, ಇಲ್ಲ ಒಂದು ಅಭಿವೃದ್ಧಿಯಾಗಿ ಆಗಿರ್ಬೋದು. ನಿಮ್ಮನ್ನು ಜೀವನದಲ್ಲಿ ಒಂದು ಬದಲಾವಣೆಯತ್ತ ಕರ್ಕೊಂಡು ಹೋಗುತ್ತೆ. ಮುಂದಿನ ಜೀವನದ ಬಗ್ಗೆ ಒಂದು ಭರವಸೆ ಇಟ್ಕೊಳ್ಳಿ. ಈ ನೋವು ನಿಮಗೆ ಮರೀಲಿಕ್ಕೆ ಆಗೋದಿಲ್ಲ. ಹಾಗಂತ ಆ ನೋವಲ್ಲೇ ನೀವು ಮುಳುಗಿದ್ರೂ ಕೂಡ ಮುಂದಿನ ಜೀವನದ ದಾರಿ ಕೂಡ ನಿಮಗೆ ಕಾಣಿಸೋದಿಲ್ಲ. ನಿಮ್ಮನ್ನು ನಂಬಿದ ಜೀವಗಳು ಕೂಡ ಇಲ್ಲಿದ್ದಾವೆ. ಹಾಗಾಗಿ ಅವರಿಗೆ ಪ್ರೇರಣೆಯಾಗಿ ನಿಲ್ಲಬೇಕು ಈ ಸಮಯದಲ್ಲಿ. ನೀವು ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬಿಸಿಕೊಳ್ಳೋದ್ರ ಜೊತೆಗೆ ಅವರಲ್ಲೂ ಕೂಡ ಒಂದು ಆತ್ಮವಿಶ್ವಾಸವನ್ನು ತುಂಬಿಸಿ ಮುಂದುವರಿರಿ. ನಿಮ್ಮನ್ನು ನೀವು ಎಷ್ಟೇ ಸುಧಾರಿಸ್ಕೊಳ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಾ, ಅಳು ನಿಲ್ಲಿಸಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಾ, ಯಾರ ಹತ್ರನಾದರೂ ನನ್ನ ಕಷ್ಟವನ್ನು ಹೇಳ್ಕೊಳ್ಬೇಕು, ಅವರ ತೊಡೆ ಮೇಲೆ ಮಲಗಿ ನನ್ನ ದುಃಖಗಳನ್ನು ಹೇಳ್ಕೊಳ್ಬೇಕು, ಇಲ್ಲ ಅವರ ಹೆಗಲ ಮೇಲೆ ನಾನು ಒರಗಿ ಸ್ವಲ್ಪ ಶಾಂತಿ ನೆಮ್ಮದಿಯ ಫೀಲ್ ಮಾಡ್ಕೊಳ್ಬೇಕು ಅಂತೇಳಿ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಬಯಸ್ತಾ ಇದೆ. ಆದರೆ ಇಲ್ಲಿ ಬೇರೆಯವ್ರ ಹತ್ರ ನೀವು ಆ ದುಃಖವನ್ನು ಹೇಳ್ಕೊಳ್ಳೋದ್ರಿಂದ ಆ ದುಃಖ ಕಡಿಮೆ ಆಗೋದ್ರ ಹಿಂದೆ ಇನ್ನೂ ಹೆಚ್ಚಿಗೆ ಆಗತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವು ವಿಚಾರದಲ್ಲಿ ಕೆಲವರು ಸಮಾಧಾನ ಮಾಡ್ಬೋದು ಒಳ್ಳೆಯ ಮನಸ್ಸಿಂದ, ಇನ್ನೂ ಕೆಲವರು ಎದುರಿಗೆ ಸಮಾಧಾನ ಮಾಡ್ದ ಹಾಗೆ ಮಾಡಿ ಮತ್ತೆ ನಿಮ್ಮನ್ನೇ ಒಂದು ರೀತಿಯ ಅಂದರೆ ನೀವು ಏನು ಹೇಳ್ಕೊಂಡಿರ್ತೀರಲ್ಲ ಆ ವಿಚಾರದ ಮೇಲೆ ಆಡಿಕೊಳ್ಳುವ ಸಂದರ್ಭ ಕೂಡ ಬರುತ್ತೆ. ಹಾಗಾಗಿ ಸಂತೋಷವನ್ನು ನೋಡಿ ಉರಿದುಕೊಳ್ಳುವ ಜನ ಹೇಗಿರ್ತಾರೋ ಹಾಗೆ ನಿಮ್ಮ ದುಃಖವನ್ನು ನೋಡಿ ಆಡಿಕೊಂಡು ನಗೋ ಜನರು ಕೂಡ ಇರ್ತಾರೆ ಈ ಸಂದರ್ಭದಲ್ಲಿ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ನೀವು ದೃಢವಾದ ವಿಶ್ವಾಸವನ್ನು ತಗೊಳ್ಳಿ. ಭಗವಂತನ ಹತ್ರನೇ, ನೀವು ನಂಬಿದ ಗುರುವಿನ ಹತ್ರನೇ, ಅವರ ಮಡ್ಲಲ್ಲೇ ನೀವು ಮಲಗಿದ್ದೀನಿ ಅನ್ನೋ ರೀತಿಯಲ್ಲಿ ಫೀಲ್ ಮಾಡಿಕೊಂಡು ನಿಮ್ಮ ಎಲ್ಲ ದುಃಖವನ್ನು ಹೊರಗೆ ಹಾಕಿ, ಹಾಗೆ ಮುಂದಿನ ಒಂದು ಜೀವನದ ಬಗ್ಗೆ, ಒಂದು ಯೋಜನೆಯ ಬಗ್ಗೆ ಎಲ್ಲ ವಿಚಾರಗಳನ್ನು ಅವರ ಹತ್ರ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಆತ್ಮವಿಶ್ವಾಸದಿಂದ ಎದ್ದು ನಿಲ್ಲಿ. ಯಾಕಂದರೆ ನಿಮ್ಮ ಜೀವನದಲ್ಲಿ ಅಂಥದ್ದೊಂದು ಬಹಳ ದೊಡ್ಡ ದುಃಖವನ್ನು ಎದುರಿಸಿದ್ದೀರಾ ಅಂದರೆ ಪರಿವರ್ತನೆ ನೀವು ಇಲ್ಲಿ ತಗೊಳ್ಳೇಬೇಕು, ಇಲ್ಲ ಅಂತಲ್ಲ. ಯಾಕಂದರೆ ಯಾರೂ ಬಂದು ನಿಮ್ಮನ್ನು ಬದಲಾಯಿಸಲಿಕ್ಕೆ ಪ್ರಯತ್ನ ಪಡೋದಿಲ್ಲ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸವೇ ಹಾಗೆ ಗುರುವಿನಲ್ಲಿಟ್ಟ ನಿಮ್ಮ ನಂಬಿಕೆ, ದೃಢ ವಿಶ್ವಾಸವೇ ನಿಮ್ಮ ಜೀವನಕ್ಕೆ ಒಂದು ಮುಂದಿನ ಜೀವನಕ್ಕೆ ಒಂದು ಪರಿವರ್ತನೆಯನ್ನು ತಂದುಕೊಡುತ್ತೆ. ಹಾಗಾಗಿ ಬೇರೆಯವ್ರ ಹತ್ರ ಕೆಲವು ವಿಚಾರಗಳನ್ನು ಹಂಚ್ಕೊಳ್ಳೋದ್ರಿಂದ ಯಾವುದೇ ರೀತಿ ನಿಮಗೆ ಪರಿಹಾರ ಸಿಗೋದಿಲ್ಲ, ಅದು ಮುಂದಿನ ದಿನಗಳಲ್ಲಿ ದುಃಖವಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ನೀವು ಯಾರ ಹತ್ರನೂ ಯಾವುದನ್ನು ಹೇಳ್ಕೊಳ್ಳದೆ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಹಾಗೆ ಹತ್ತು ಮನಸ್ಸನ್ನು ಸ್ವಲ್ಪ ಹಗುರ ಮಾಡಿಕೊಂಡು ಮುಂದಿನ ಜೀವನದ ಕಡೆ ನೀವು ಒಂದು ಫೋಕಸ್ ಮಾಡಿ, ಅಂದರೆ ದೃಷ್ಟಿಕೋನದ ಕಡೆ ಗಮನ ಕೊಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನೀವು ನಂಬಿದ ಗುರುವೇ ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡ್ತಾರೆ. ಯಾವುದಾದ್ರೂ ಒಂದು ಸೋಲ್ ಎನರ್ಜಿಗಳನ್ನು ನಿಮಗೆ ಕಾಂಟ್ಯಾಕ್ಟಿಗೆ ತರ್ತಾರೆ. ಅಂದರೆ ನಿಮಗೆ ಒಂದು ಒಳ್ಳೆಯ ಜನರು ಸಂಪರ್ಕಕ್ಕೆ ಬರ್ತಾರೆ, ಹಾಗೆ ಒಂದು ಒಳ್ಳೆಯ ತಿರುವು ಸಿಗುತ್ತೆ, ಒಂದು ಒಳ್ಳೆಯ ಬಾಗಿಲು ತೆರೆದುಕೊಳ್ಳುತ್ತೆ. ಒಟ್ಟಾರೆಯಾಗಿ ಈ ದುಃಖವನ್ನು ಮರೆಸುವಂಥ, ಈ ದುಃಖ ಮರೀಲಿಕ್ಕಾಗೋದಿಲ್ಲ, ಆದರೂ ಕೂಡ ಈ ದುಃಖ ಒಂದು ಪಾಠವನ್ನು ಕಲಿಸಿದೆ. ಹಾಗೆ ಜೀವನದಲ್ಲಿ ನೀವು ಮುಂದುವರಿಲೇಬೇಕು ಅನ್ನೋ ರೀತಿಯಲ್ಲಿ ಒಂದು ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡಿದೆ. ಹಾಗಾಗಿ ಇಲ್ಲಿ ನೀವು ನಿಲ್ಲೋ ಹಾಗಿಲ್ಲ, ಯಾಕಂದರೆ ನೀವು ಮುಂದುವರಿಲೇಬೇಕು. ಅವರಿಲ್ಲ ಇವರಿಲ್ಲ ಅಂತೇಳಿ ಈ ಜೀವನವನ್ನು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಆ ಸಮಸ್ಯೆಗಳಿದ್ದಾವೆ, ಈ ಸಮಸ್ಯೆಗಳಿದ್ದಾವೆ, ಈ ದುಃಖಗಳಿದ್ದಾವೆ ಅಂಥೇಳಿ ಅದನ್ನು ನಿಲ್ಲಿಸೋ ಹಾಗಿಲ್ಲ. ನೀವು ಮುಂದುವರಿಲೇಬೇಕು, ಅನಿವಾರ್ಯ ಅಂತಲ್ಲ. ಒಂದು ಉತ್ಸಾಹದಿಂದ ಒಂದು ಹೊಸ ಬದುಕನ್ನು ಆರಿಸಿದರೆ ಖಂಡಿತವಾಗಿಯೂ ಗುರು ಸಹಾಯ ಮಾಡ್ತಾರೆ. ಯಾವುದಾದ್ರೂ ಒಂದು ಜನರ ಮೂಲಕ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಒಳ್ಳೆಯದರ ಮೂಲಕ ನಿಮಗೆ ಸಹಾಯ ಸಿಗುತ್ತೆ. ಯಾಕಂದರೆ ಈ ಜಗತ್ತಲ್ಲಿ ಕೇವಲ ಕೆಟ್ಟದೇ ಇಲ್ಲ, ಒಳ್ಳೆಯದು ಇದೆ. ಹಾಗಾಗಿ ನಿಮ್ಮ ಮನಸ್ಸಿನ ಉದ್ದೇಶ ಈ ಸಮಯದಲ್ಲಿ ಒಳ್ಳೆಯದರಿಂದ ಕೂಡಿರೋದ್ರಿಂದ ಒಳ್ಳೆಯ ಜನರು ನಿಮ್ಮ ಕಡೆ ಬರ್ತಾರೆ. ಭಗವಂತನೇ ಮನುಷ್ಯರ ರೂಪದಲ್ಲಿ ಬಂದು ಸಹಾಯ ಕೂಡ ಮಾಡ್ಬೋದು. ಯಾಕಂದರೆ ಅಂಥ ಒಂದು ಘಟನೆಗಳು ಇಲ್ಲಿ ನಡೆಯೋದಿಲ್ಲ ಅಂತಲ್ಲ, ಎಲ್ಲವೂ ನಿಮ್ಮ ಮನಸ್ಸಿಗೆ ನಿಮ್ಮ ನಂಬಿಕೆಗೆ ತಕ್ಕ ಹಾಗೆ ಪರಿವರ್ತನೆ ಸಿಗುತ್ತೆ. ಈ ಸಮಯದಲ್ಲಿ ನಿಮ್ಮ ಎನರ್ಜಿಯ ಪ್ರಕಾರ ನೀವು ಒಂದು ದೃಢವಾದ ಮನಸ್ಥಿತಿಯವರೇ, ಆದರೂ ಈ ಸಮಯದಲ್ಲಿ ದುಃಖ ತುಂಬಾ ನಿಮ್ಗಾಗಿರೋದ್ರಿಂದ ಅಳ್ತಾ ಇದ್ದೀರಾ. ಸಮಾಧಾನ ಪಡ್ಕೋಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ.
ಹಾಗೆ ಈ ಸಮಯದಲ್ಲಿ ನೀವು ಒಂಟಿಯಾಗಿದ್ದೀನಿ ಅಂದ್ಕೊಳ್ಳೋದಕ್ಕಿಂತ ಬಾಬಾ ನನ್ನ ಜೊತೆಗಿದ್ದಾರೆ, ಈ ಪ್ರಕೃತಿಯ ಶಕ್ತಿಗಳು ನನ್ನ ಜೊತೆಗಿದ್ದಾವೆ ಅಂತ ಹೇಳಿ ಅಂದ್ಕೊಳ್ಳಿ. ಭರವಸೆಯಿಂದ ಮುಂದೆ ಸಾಗಿ, ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಸಿ, ಹಾಗೆ ಪ್ರಕೃತಿಯ ಜೊತೆ ಒಂದು ಒಡನಾಟ ಇಟ್ಕೊಂಡಾಗ ನಿಮ್ಮ ದುಃಖ ಮರೆಯಾಗತ್ತೆ, ಒಂದು ಹೊಸದೊಂದು ತಿರುವಿನೊಂದಿಗೆ ಆತ್ಮವಿಶ್ವಾಸ ಮೂಡುತ್ತೆ. ನೀವು ಖಂಡಿತವಾಗಿಯೂ ಈ ಜೀವನದಲ್ಲಿ ಮುಂದೆ ಸಾಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಹೆದರೋದು ಬೇಡ. ಯಾಕಂದರೆ ಇವತ್ತಿನ ಎನರ್ಜಿಯ ಪ್ರಕಾರ ಅಂದರೆ ಇಲ್ಲಿ ನೀವು ಮೊದಲು ಈ ರೀಡಿಂಗ್ ನೋಡಬೇಕಾದ್ರೆ ಯಾವ ರೀತಿಯ ಒಂದು ಎನರ್ಜಿಯನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತೀರೋ ಅದಕ್ಕೆ ತಕ್ಕ ಹಾಗೆ ಅದೇ ರೀತಿ ಎನರ್ಜಿ ಬರುತ್ತೆ. ಹಾಗಾಗಿ ಈ ರೀಡಿಂಗ್ ನೋಡಬೇಕಾದ್ರೆ ನೀವು ಸಕಾರಾತ್ಮಕವಾಗಿ ಯೋಚಿಸಬೇಕು, ನನಗೆಲ್ಲ ಒಳ್ಳೆಯದೇ ಸಿಗುತ್ತೆ, ಇದರಲ್ಲಿ ಯಾವ ರೀತಿ ನೀವು ಬಯಸ್ತಾ ಹೋಗ್ತೀರೋ ಅದೆಲ್ಲದೂ ನನಗೆ ಇದರಲ್ಲಿ ಸಿಗುತ್ತೆ ಅನ್ನೋ ರೀತಿಲಿ ನೀವು ಈ ರೀಡಿಂಗ್ನ ನೋಡ್ತಾ ಹೋದರೆ ಆ ಗುರುವು ದೈವಶಕ್ತಿಗಳು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬರ್ತಾರೆ. ಹಾಗೆ ಇಲ್ಲಿ ನೀವು ಹೊಸ ವಸ್ತುವನ್ನು ಖರೀದಿ ಮಾಡ್ತೀರಾ ಆದಷ್ಟು ಬೇಗನೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವೊಂದು ಸಾರಿ ತುಂಬ ಹಠ ಮಾಡೋದ್ರಿಂದ ನೀವು ಅನೇಕ ರೀತಿಯ ಕೆಲವು ಭಿನ್ನ ಸಂದರ್ಭಗಳನ್ನು ಪರಿಸ್ಥಿತಿಗಳನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಮನಸ್ಸಿನ ಬಗ್ಗೆ ಸ್ವಲ್ಪ ಹಿಡಿತ ಇರಲಿ, ಹಾಗೆ ಮಾತಾಡೋದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ನಿಮ್ಮ ಕುಟುಂಬದ ಬಗ್ಗೆ ಆಗಿರ್ಬೋದು, ನಿಮ್ಮವರ ಬಗ್ಗೆ ಆಗಿರ್ಬೋದು, ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ ಆಗೋದ್ರ ಬಗ್ಗೆ ಆಗಿರ್ಬೋದು, ನೀವು ಹೆಚ್ಚಿನ ಒಂದು ಯೋಚನೆ ಮಾಡ್ತಾಯಿದ್ರೆ, ಯೋಜನೆ ಮಾಡ್ತಾಯಿದ್ರೆ ಖಂಡಿತ ಇದು ಒಂದು ಒಳ್ಳೆಯ ಉದ್ದೇಶವೇ. ಹಾಗಂತ ನೀವು ಖಿನ್ನತೆಗೆ ಜಾರಬೇಡ್ರಿ, ಅಂದರೆ ಒತ್ತಡಕ್ಕೆ ಜಾರಿಸ್ಬೇಡ್ರಿ ನಿಮ್ಮ ಮನಸ್ಥಿತಿಯನ್ನು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಪ್ರಾರ್ಥನೆ ಯಾವ ರೀತಿ ಒಂದು ದೃಢವಾದ ಒಂದು ವಿಶ್ವಾಸವಾಗಿ ಬದಲಾಗ್ತಾ ಹೋಗುತ್ತೋ ಅದೇ ರೀತಿ ನಿಮ್ಮ ಕುಟುಂಬದಲ್ಲಿ ಸಂಬಂಧಗಳಲ್ಲಿ ಪರಿವರ್ತನೆ ತಾನಾಗಿ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಒತ್ತಡಕ್ಕೆ ಜಾರುವ ಪರಿಸ್ಥಿತಿ ಬ ತಂದ್ಕೊಳ್ಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನೀವು ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೀರಾ, ಅದನ್ನು ಯಾವುದರ ಮೇಲೆ ಇನ್ವೆಸ್ಟ್ ಮಾಡಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಮಾಡ್ತಾ ಇದ್ದೀರಾ. ಹಾಗಾಗಿ ನೀವು ಏನೇ ಮಾಡ್ಲಿಕ್ಕೆ ಹೊರಟರು ಕೂಡ ಅದು ಉತ್ತಮವಾಗೇ ಇರುತ್ತೆ. ಹಾಗಾಗಿ ಸ್ವಲ್ಪ ಬುದ್ಧಿವಂತಿಕೆಯಿಂದ ವ್ಯವಹರಿಸಿ. ಹಣ ಇದೆ ಅಂತೇಳಿ ಅದನ್ನು, ಹಣ ಇದೆ ನಿಮ್ಮ ಹತ್ರ, ಸ್ವಲ್ಪ ಅಲ್ಪ ಸ್ವಲ್ಪ ತುಂಬ ಕಷ್ಟಪಟ್ಟು ಉಳಿಸ್ಕೊಂಡಿದ್ದೀರ, ಆ ಹಣವನ್ನು ಏನು ಯೋಚನೆ ಮಾಡದೆ ಯೋಜನೆ ಮಾಡದೆ ಎಲ್ಲೋ ತೊಗೊಂಡೋಗಿ ಹಾಕಬೇಡಿ. ಹಾಗಾಗಿ ಹಣ ನಿಮ್ಮ ಹತ್ರ ಉಳಿದ್ರೂ ಪರವಾಗಿಲ್ಲ, ಅದನ್ನು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಹಾಗೆ ಅದನ್ನು ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು ಕರೆಕ್ಟಾಗಿ ಒಂದು ಆತ್ಮಸಾಕ್ಷಿಯ ಮೂಲಕ ಯೋಜನೆ ಮಾಡಿ ನಂತರ ಅದನ್ನು ಇನ್ವೆಸ್ಟ್ ಮಾಡಿ. ಅಲ್ಲಿಯವರೆಗೂ ಆ ಹಣ ನಿಮ್ಮ ಬಳಿಯೇ ಇರಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋದ್ರ ಮೂಲಕ, ಒಂದು ಒಳ್ಳೆಯ ಕೆಲಸ ಸಿಗೋದ್ರ ಮೂಲಕ, ಹಾಗೆ ಏನು ಒಂದು ಒಳ್ಳೆಯ ಜೀವನ ಸಂಗಾತಿ ಆಗಿರ್ಬೋದು, ಸಂಬಂಧಗಳಲ್ಲಿ ಸುಧಾರಣೆ ಆಗಿರ್ಬೋದು, ಹಾಗೆ ಸಂತಾನ ಭಾಗ್ಯ ಆಗಿರ್ಬೋದು, ಹಾಗೆ ನಿಮ್ಮ ವಿಧಿ ಅಂದರೆ ಯಾವ ರೀತಿ ನಿಮ್ಮ ಪರವಾಗಿ ಒಂದು ಒಳ್ಳೆಯದನ್ನು ಕೊಡಲಿಕ್ಕೆ ಹೊರಟಿದೆ ಈ ಸಂದರ್ಭದಲ್ಲಿ ಅಂದರೆ ಅದನ್ನು ಕಂಡು ಕೆಲವು ಜನರು ಆಶ್ಚರ್ಯ ಪಡ್ತಾರೆ. ಆ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಉತ್ತಮವಾಗಿ ಆಗಲಿಕ್ಕೆ ಹೊರಟಿದೆ. ನೀವು ಯಾವ ರೀತಿ ಒಂದು ಸಮೃದ್ಧಿಯನ್ನು ಈ ಸಮಯದಲ್ಲಿ ಒಂದು ಒಳ್ಳೆಯ ವಿಶೇಷವಾದ ಒಂದು ಮ್ಯಾನಿಫೆಸ್ಟ್ ಮಾಡ್ತೀರೋ, ಅಂದರೆ ಯಾ ಈ ಸಮಯದಲ್ಲಿ ನೀವು ಏನು ಯೋಜನೆ ಮಾಡ್ತೀರೋ, ಏನು ಯೋಚನೆ ಮಾಡ್ತೀರೋ, ಏನು ಅಂದ್ಕೊಳ್ತೀರೋ ಮನಸ್ಸಲ್ಲಿ ಅದೆಲ್ಲವೂ ಮ್ಯಾನಿಫೆಸ್ಟ್ ಆಗುತ್ತೆ. ಹಾಗಾಗಿ ನೀವು ನಿಮ್ಮ ಮನಸ್ಸಲ್ಲಿ ಸಕಾರಾತ್ಮಕವಾಗಿ ಆಲೋಚನೆ ಮಾಡಬೇಕು. ಖಂಡಿತ ಅದು ನಿಮ್ಮ ಕಡೆ ಆಕರ್ಷಣೆ ಆಗುವ ಸೊ ಸಮಯ ಇದಾಗಿದೆ, ಈ ಸಮಯ ಬಲವಾಗಿದೆ ನಿಮ್ಮ ಪರವಾಗಿ. ಹಾಗಾಗಿ ನೀವು ನಿಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನೇ ಯೋಚನೆ ಮಾಡಿ. ಅಂದರೆ ನಿಮಗೆ ಏನೋ ಒಂದು ನ್ಯಾಯ ಸಿಗಬೇಕಾದ್ರೆ ನನಗೆ ಸಿಗುತ್ತೆ, ಖಂಡಿತ ನನ್ನ ಪರವಾಗುತ್ತೆ, ಅಂದರೆ ನನ್ನ ಸಂಬಂಧಗಳಲ್ಲಿ ಸುಧಾರಣೆ ಸಿಗುತ್ತೆ, ಅವ್ರು ನನ್ನವ್ರು ಆಗ್ತಾರೆ, ಅಂದರೆ ಏನು ಒಂದು ಅಂತರ ಕಾಯ್ದುಕೊಂಡಿದ್ರಲ್ಲ ಆ ಅಂತರ ದೂರವಾಗುತ್ತೆ ಅನ್ನೋ ರೀತಿಲಿ ನೀವು ಯಾವಾಗಲೂ ಪಾಸಿಟಿವ್ ಆಗಿ ಪ್ರೆಸೆಂಟ್ ಟೆನ್ಸಲ್ಲಿ ಮನಸ್ಸಲ್ಲಿ ಆಲೋಚನೆ ಮಾಡಬೇಕು. ಖಂಡಿತವಾಗಿ ಅದು ಕೈಗೂಡ್ತಾ ಹೋಗುತ್ತೆ. ಹಾಗೆ ಇಲ್ಲಿ ಯಾರೆಲ್ಲ ಒಂದು ಸಂತಾನದ ವಿಚಾರದಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ, ಖಂಡಿತವಾಗಿ ಅದರಲ್ಲಿ ಒಂದು ಫಲದಾಯಕವಾದ ಒಂದು ಸುದ್ದಿ ಆದಷ್ಟು ಬೇಗನೆ ನೀವು ಕೇಳ್ತೀರಾ. ಇದೇ ವರ್ಷದಲ್ಲಿ ನಿಮಗೆ ಆ ರೀತಿಯ ಒಂದು ವಿಚಾರಗಳು ನಡೀತವೆ. ಕೆಲವರ ಎನರ್ಜಿಯ ಪ್ರಕಾರ, ಈಗಾಗಲೇ ಕೆಲವರ ಎನರ್ಜಿಯ ಪ್ರಕಾರ ಆ ವಿಚಾರದಲ್ಲಿ ಒಂದು ಸಫಲತೆಯನ್ನು ಕಂಡುಕೊಂಡಿದ್ರೆ ಎಷ್ಟೋ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದೀರಾ, ಖಂಡಿತ ನೀವು ಹೇಳಿದ ಪರಿಹಾರವನ್ನು ಮಾಡ್ಕೊಂಡ್ವಿ, ಈ ರೀತಿ ನಾವು ಕನ್ಸೀವ್ ಆಗಿದ್ದೀವಿ, ನೀವು ಅಂದಿದ್ರಿ ನನಗೆ ಇದೇ ವರ್ಷದಲ್ಲಿ ಆಗತ್ತೆ ಅಂತ ಹೇಳಿ, ಖಂಡಿತ ನನಗೆ ಅದೇ ರೀತಿ ಒಂದು ಉತ್ತಮ ಫಲಿತಾಂಶ ಸಿಕ್ಕಿದೆ, ಧನ್ಯವಾದಗಳು. ಅಂದರೆ ಇದರಲ್ಲಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಇದೆ. ನೀವು ಯಾವ ರೀತಿ ಒಂದು ಸಕಾರಾತ್ಮಕ ಊರ್ಜೆಗಳ ಜೊತೆ ಕನೆಕ್ಟ್ ಆಗ್ತಿರೋ, ಗುರುವಿನ ಮೂಲಕ ಆಗಿರ್ಬೋದು, ಅದೇ ನೀವು ನಂಬಿದ ದೇವರುಗಳ ಮೂಲಕ ಆಗಿರ್ಬೋದು, ಹಾಗೆ ನೀವು ಮಾಡಿದ ದಾನ ಧರ್ಮ ಸೇವೆ ಇವೆಲ್ಲವೂ ಕೂಡ ಈ ಸಮಯದಲ್ಲಿ ನಿಮ್ಮ ದೋಷಗಳನ್ನು ಕಳೆದುಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡಿದೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ನಿಮಗೋಸ್ಕರ ಏನು ಡಿಸರ್ವ್ ಆಗಿತ್ತೋ ಅದನ್ನು ಪಡ್ಕೊಳ್ಳೋಕ್ಕೆ ಯಾವ ರೀತಿ ಒಂದು ಅಡೆತಡೆ ಉಂಟಾಗಿದ್ವೋ ಅದನ್ನು ನಿಮ್ಮಿಂದ ದೂರ ಮಾಡಿದೆ. ಆ ದೋಷ ನಿವಾರಣೆ ಮಾಡಿ ನಿಮಗೇನು ದಕ್ಕಬೇಕಾಗಿತ್ತೋ ಅದನ್ನು ಈ ಸಮಯದಲ್ಲಿ ದಕ್ಕಿಸಿಕೊಟ್ಟಿದೆ ಅಷ್ಟೇ. ಹಾಗಾಗಿ ನಿಮಗೆ ಇದೇ ವರ್ಷದಲ್ಲಿ ತಾಯ್ತನದ ಭಾಗ್ಯ ಇಲ್ಲಿ ಸಿಕ್ಕಿರೋದು. ಅಂದರೆ ಈಗ ನೀವು ಎಂಟು ವರ್ಷ ಆಗಿತ್ತು, ಆರು ವರ್ಷ ಆಗಿತ್ತು, ಇನ್ನೊಬ್ಬರು ಹದಿಮೂರು ವರ್ಷ ಆಗಿತ್ತು ಅಂತೇಳಿ ಹೇಳಿದ್ರಿ. ಆದರೆ ಈಗ ನಿಮಗೆ ಆ ಭಾಗ್ಯ ಸಿಕ್ಕಿದೆ. ಖಂಡಿತವಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ, ಗುರುವಿನ ನಾಮಸ್ಮರಣೆ ಮಾಡಿ, ಹಾಗೆ ಕೈಲಾದಷ್ಟು, ಹಾಗಂತ ದಾನ ಧರ್ಮ ಮಾಡಿ ಅಂದರೆ ಇದ್ದದ್ದೆಲ್ಲ ದಾನ ಧರ್ಮ ಮಾಡಿ ಅಂತ ಅಲ್ಲ, ನಿಮ್ಮ ಕೈಲಾದಷ್ಟು ಒಂದು ದಾನ ಧರ್ಮದ ಸೇವೆ ಮಾಡಿ, ಮನಸ್ಸಿನಲ್ಲಿ ಸದಾ ಸಕಾರಾತ್ಮಕ ಆಲೋಚನೆಗಳನ್ನು ಮಾಡಿ.
ಅಂದರೆ ಈ ಸಮಯದಲ್ಲಿ ನೀವು ಮಾಡುವ, ಯೋಜಿಸುವ, ಯೋಚಿಸುವ ಎಲ್ಲ ಸತ್ಕರ್ಮಗಳು ನಿಮ್ಮ ಮಗುವಿನ ಮೇಲೆ ನೇರ ಪರಿಣಾಮ ಬೀರ್ತವೆ. ಹಾಗಂತ ಕನ್ಸೀವ್ ಆಗದೇ ಇದ್ದರೂ ಈ ರೀತಿ ಕರ್ಮಗಳನ್ನು ಮಾಡಿದಾಗ ಅವು ನಿಮ್ಮ ಮುಂದಿನ ವ್ಯಕ್ತಿತ್ವದ ಮೇಲೆ ಹಾಗೆ ಭವಿಷ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರ್ತವೆ. ಅಷ್ಟೇ ವ್ಯತ್ಯಾಸ ಇಲ್ಲಿ. ಯಾವಾಗಲೂ ಸಕಾರಾತ್ಮಕವಾಗಿ ಯೋಚಿಸಬೇಕಷ್ಟೇ.
ಹಾಗೆ ನಿಮ್ಮ ಮಗುವಿನ ಭವಿಷ್ಯಕ್ಕಾಗಿ, ಉತ್ತಮ ಭವಿಷ್ಯಕ್ಕಾಗಿ ನೀವು ಸದಾ ಗುರುವಿನ ನಾಮಸ್ಮರಣೆ ಮಾಡಿ. ಆ ಗುರುವಿನ ಒಂದು ಮಾರ್ಗದರ್ಶನ ನಿಮ್ಮ ಹೊಟ್ಟೆಯಲ್ಲೇ ಆ ಮಗುವಿಗೆ ಸಿಗ್ತಾ ಹೋಗುತ್ತೆ. ನೀವೆಷ್ಟು ಒಂದು ಒಳ್ಳೆಯದನ್ನು ಯೋಚಿಸ್ತಾ ಹೋಗ್ತಿರೋ, ಯೋಜಿಸ್ತಾ ಹೋಗ್ತಿರೋ, ಹಾಗೆ ಆಧ್ಯಾತ್ಮಿಕವಾಗಿ ನೀವೊಂದು ಪ್ರೇರಣೆಯನ್ನು ಆ ಮಗುವಿಗೆ ನೀಡ್ತಾ ಹೋಗ್ತೀರೋ, ಆ ಮಗುವಿಗೂ ಕೂಡ ಗರ್ಭದಲ್ಲೇ ಉತ್ತಮವಾದ ಶಿಕ್ಷಣ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಭಗವಂತನ ಅನುಗ್ರಹ ಆಶೀರ್ವಾದ, ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಕೆಲವರ ಎನರ್ಜಿ ಪ್ರಕಾರ ಸ್ವಲ್ಪ ಮೂರು ದಿನಗಳವರೆಗೂ ಆಯಾಸ ಇರುತ್ತೆ ದೇಹದಲ್ಲಿ. ಖಂಡಿತ ನೀವು ಒಂದು ನೀರಿನ ಅಫರ್ಮೇಷನ್ ಮಾಡಿ, ನಾನು ಹಿಂದೆ ತಿಳಿಸಿದಂತೆ ಖಂಡಿತವಾಗಿಯೂ ನಿಮ್ಮ ಆಯಾಸ, ಮಾನಸಿಕ ಒತ್ತಡ, ಖಿನ್ನತೆ ಎಲ್ಲವೂ ದೂರವಾಗಿ ಸಕಾರಾತ್ಮಕ ಊರ್ಜೆಗಳೊಂದಿಗೆ ನಿಮಗೆ ಒಂದು ಬಲ ಸಿಗುತ್ತೆ, ರಕ್ಷಣೆ ಸಿಗುತ್ತೆ, ಹಾಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬಂದು ಈ ಒಂದು ಟ್ಯಾರೋ ರೀಡಿಂಗ್ ಮೂಲಕ ಖಂಡಿತವಾಗಿಯೂ ನಿಮಗೆ ಅನೇಕ ರೀತಿಯ ಉಪದೇಶಗಳನ್ನು ನೀಡುವುದರ ಮೂಲಕ ಬ್ಲೆಸ್ಸಿಂಗ್ ಕೂಡ ಮಾಡಿದ್ದಾರೆ. ಅದನ್ನು ಸ್ವೀಕಾರ ಮಾಡಿ ಹಾಗೆ ಪರಿವರ್ತನೆಗಳನ್ನು ಕಂಡುಕೊಳ್ಳಿ. ನೀವು ಒಂಟಿಯಲ್ಲ, ನಿಮ್ಮ ದುಃಖದಲ್ಲಿ ಬಾಬಾ ಖಂಡಿತ ನಿಮ್ಮ ಜೊತೆಯಾಗಿ ನಿಲ್ತಾರೆ. ಆ ಭರವಸೆಯೊಂದಿಗೆ ಮುಂದೆ ಸಾಗಿ. ಜೀವನ ನಿಂತ ನೀರಲ್ಲ, ಮುಂದುವರಿಲೇಬೇಕು. ಅದರ ಬಗ್ಗೆ ನಿಮ್ಮ ದೃಷ್ಟಿಕೋನ, ನಿಮ್ಮ ಯೋಜನೆ, ಯೋಚನೆಗಳನ್ನು
ಒಳ್ಳೆಯ ರೀತಿಯಲ್ಲಿ ತಗೊಂಡೋಗಿ. ಒಳ್ಳೆಯ ಉದ್ದೇಶದ ಕರ್ಮಗಳಿಗೆ ನೀವು ಸಂಪರ್ಕವಾದಷ್ಟು ನಿಮ್ಮ ಜೀವನದಲ್ಲಿ ಒಂದು ಆನಂದ, ಖುಷಿ, ನೆಮ್ಮದಿ ಅನ್ನೋದು ಜೊತೆ ಆಗ್ತಾ ಹೋಗುತ್ತೆ. ಯಾಕಂದರೆ ನಿಮ್ಮಲ್ಲಿ ಈಗ ಒಂದು ದೃಢ ವಿಶ್ವಾಸ ಬಂದಿದೆ. ಹಾಗಾಗಿ ಅದರ ಮೂಲಕ ನೀವು ಏನೇ ಒಂದು ಮ್ಯಾನಿಫೆಸ್ಟ್ ಮಾಡಿದರೂ ಕೂಡ ನಿಮ್ಮ ಜೀವನದ ಕಡೆ ಅದು ಆಕರ್ಷಣೆ ಆಗಲಿಕ್ಕೆ ಎಲ್ಲ ರೀತಿಯ ತಯಾರಿ ನಡೆಸಿದೆ. ಖಂಡಿತವಾಗಿಯೂ ನಿಮ್ಮ ಸುತ್ತ ಇರುವ ಒಂದು ಓರ ಪರಿಶುದ್ಧವಾಗಿದೆ. ಹಾಗಾಗಿ ನಿಮ್ಮ ಪ್ರಭಾಮಂಡಲ ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಯಿಂದ ಕೂಡಿರೋದ್ರಿಂದ ನೀವು ಏನನ್ನಾದರೂ ಸೆಳ್ಕೊಳ್ತೀರಾ. ಹಾಗಾಗಿ ದುಃಖವನ್ನು ಸೆಳ್ಕೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ, ಹಾಗೆ ಕೆಟ್ಟತನ ಸೆಳ್ಕೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ. ಅಂದರೆ ಇನ್ನೊಬ್ಬರ ಮಾತನ್ನು ಕೇಳೋದಾಗಿರ್ಬೋದು, ಇಲ್ಲ ಅವರ ನಕಾರಾತ್ಮಕ ಭಾವಕ್ಕೆ ಒಳಗಾಗುವ ಪ್ರಯತ್ನವನ್ನು ಮಾಡಬೇಡಿ. ಹಾಗಾಗಿ ನಿಮ್ಮ ಶತ್ರುಗಳ ವಿಚಾರ ಆಗಿರ್ಬೋದು, ನಿಮ್ಮ ಯಾವುದೇ ರೀತಿ ಒಂದು ಹಿತಶತ್ರುಗಳ ವಿಚಾರ ಆಗಿರ್ಬೋದು, ಯಾರೆಲ್ಲ ತೊಂದರೆ ಕೊಡ್ತಾ ಇದ್ದಾರೋ ಈ ಸಮಯದಲ್ಲಿ ಅವರೆಲ್ಲರನ್ನ ಅವರೆಲ್ಲರ ವಿಚಾರಗಳನ್ನು ಇಗ್ನೋರ್ ಮಾಡಬೇಕು. ಹಾಗೆ ನಿಮ್ಮ ಮುಂದಿನ ಯೋಜನೆಗಳ ಕಡೆ ನೀವು ಗಮನ ಕೊಟ್ಟಾಗ ಖಂಡಿತವಾಗಿಯೂ ಅದೇ ನಿಮ್ಮ ಜೀವನದಲ್ಲಿ ಆಕರ್ಷಣೆಯಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯಾಗಿ ಅದು ತುಂಬ್ತಾ ಹೋಗುತ್ತೆ. ಹಾಗೆ ನೀವು ಎಷ್ಟು ಒಳ್ಳೆಯದನ್ನು ತುಂಬಿಸ್ಕೊಳ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಸುತ್ತ ಇರುವ ಒಂದು ಕೆಟ್ಟ ಜನರಾಗಿರ್ಬೋದು, ಅವರ ವಿಚಾರಗಳಾಗಿರ್ಬೋದು, ಅವರಿಂದ ಅವರೇ ದೂರವಾಗ್ತಾ ಹೋಗ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಎನರ್ಜಿ ಕ್ರಿಯೇಟ್ ಆಗ್ತಾ ಇದೆ ಈ ಸಮಯದ ಎನರ್ಜಿಯ ಪ್ರಕಾರ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿಗಳು ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.